ಏನ್ ದೇವ್ರ ಮ್ಯಾಗ ಇಷ್ಟು ಭಕ್ತಿ ಹುಕ್ಕಿ ಹರಾಕತೈತಲ್ಲ.
ನಾವೇನ್ರ ಮಾಡುವಲ್ಯಾಕ, ನಿಮ್ಗ್ಯಾಕ್ ಬೇಕಾದೆಲ್ಲ?
ಏ ಪದ್ಮಿನಿ, ನನಗ್ಯಾಕ್ ಬೇಕಾ? ನೀ ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ನಿನ್ನ ಮೇಲಂತೂ ಒಂದ್ ಕಣ್ಣು ಇಟ್ಟ ಇಟ್ಟಿರ್ತೀನಿ.
ಯಾಕ, ಎದ್ರ ಸಲುವಾಗಿ?
ಎದ್ರ ಸಂಬಂಧ ಅಂತ ಏ ಹೇಳಣಗತ್ತು ಸಾಕ ಹೋಗೈತಿ. ನಾ ಏನಂತ ಮಾಡ್ ತೋರಿಸ್ತೀನಿ.
ಈ ಜನ್ಮದಾಗಂತ್ರು ನಿಮಗ ಬುದ್ಧಿ ಬರಂಗಿಲ್ಲ.
ನನಗ್ ಬುದ್ಧಿ ಇಲ್ಲಲ್ಲ? ಹೌದು, ನನಗ್ ಬುದ್ಧಿಲ್ಲ. ಆದ್ರ ನಿಮಗಂತೂ ಬುದ್ಧಿ ಕಳಿಸ್ಲಾರ ನಾ ಬಿಡುದಿಲ್ಲ.
ದೇವ್ರಿಗೆ ಅಂತ ಹೋಗಿದಲ್ಲ, ನೀ ಯಾಕೆ ಮಾತಾಡಿಸ್ಬೇಕು ಅವ್ರಿಗೆ?
ಸುಮ್ ಹೋಗಕ್ಕೇನ ಕೈ ಹಿಡಿಜಕ್ಕ, ನಾ ಏನ್ ಮಾಡ್ಲಿ?
ಇನ್ನ ಎಷ್ಟಂತ ಕಾಡ್ತಾ ಕಾಡ್ಲಿ, ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದ.
ನಮ್ಮಪ್ಪನು ಗಟ್ಟಿಯಾಗಿ ಮಾತಾಡಲ್ಲ, ನೀವು ಗಟ್ಟಿಯಾಗಿ ಮಾತಾಡಲ್ಲ, ಅದಕ್ಕಾಕೆ ಹಂಗ ಮಾಡ್ತಾ.
ಮಾತಾಡೋದು ಮುಂದುಳಿತು, ನಡಿ ದೇವ್ರಿಗಾರ ಹೋಗ್ಬರೋಣ.
ಹೋಗೋನು.
ಇಲ್ಲಿದ್ರ ದಿನಕ್ಕೊಂದು ಸಮಸ್ಯೆ ಆಗೋದ. ಸುಮ್ಮನೆ ನೀನು ದಿನದಾಗದಿ, ಯಾಕೆ ಬೇಕು ಕಿರಿಕಿರಿ? ನೀ ಏನು ತಪ್ಪು ತಿಳ್ಕೊಲ್ಲ ಅಂದ್ರ ಅಲ್ಲೇ ಸಿಟ್ಯಾಗ ಬಾಡಿಗೆ ಮನಿ ಮಾಡ್ಬಿಡೋಣ.
ಗುರ್ತು ಪರಿಚಯ ಇರ್ಲಾರ್ದಲ್ಲೇ ಹೆಂಗ್ ಹೋಗಿರೋದ್ರಿ?
ಗುರುತು ಪರಿಚಯ ಇದ್ದವ್ರ ಹಿಂಗ್ ಬೆನ್ ಹತ್ತಿ ಕಾಡಕತ್ತಾರ. ನನಗ್ ತಿಳಿ ಮಟ್ಟಿಗೆ ಗುರುತು ಪರಿಚಯ ಎಲ್ಲಿರಲ್ಲ ಅಲ್ಲಿ ಹೋಗಿ ಬದುಕೋದ ಚಲೋ, ಬಾಳೆ ಬಂಗಾರದಂಗ ಇರ್ತದ. ಇಲ್ಲಿ ನೋಡಿಲ್ಲ ಯಾವ ರೀತಿ ಕಾಡಕತ್ತಾರ ಊರಾಗ.
ನೀವ್ ಹೆಂಗ ಅಂತೀರಿ ಹಂಗ, ನಿಮ್ ಮಾತಿಗೆ ನಾ ಅಡ್ಡಿ ಆಗಂಗಿಲ್ಲ.
ಸಿಟಿ ಒಳಗಿದ್ದೇವು ಅಂದ್ರ ನಿನಗೆ ದವಾಖಾನೆನೂ ಸಮೀಪ ಆಗತ್ತ. ನಾ ಎಲ್ಲೇ ಬಾಡಿಗೆ ಹೋದ್ರ ಅಲ್ಲೇ ಮನೆಗೆ ಬರೋದು ಹೋಗೋದು ಸಮೀಪ ಆಗತ್ತ. ಈ ಹಳ್ಳ್ಯಾಗಂದ್ರ ಎಲ್ಲಾ ಥರದಿಂದ ನನಗೆ ನಿನ್ನ ಕಡೆ ಚಿಂತೆ, ನಿನಗೆ ನನ್ನ ಕಡೆ ಚಿಂತೆ ಇದಾಗತ್ತ.
ಹ್ಞೂ ಆಯ್ತ್ರಿ, ಆದ್ರೂ ನಮ್ಮ ಅಪ್ಪಾಗ ಒಂದ್ ಮಾತು ಹೇಳೋಣ್ರಿ.
ನಿಮ್ಮ ಅಪ್ಪಗೆ ಹೇಳಿ ಏನೂ ಪ್ರಯೋಜನ ಇಲ್ಲ, ಹೇಳೋರ್ಗೆ ಹೇಳಿ ಹೋಗೋಣ.
ಯಾರಿಗೆ?
ಏನಿರು ಒಮ್ಮಲ್ದೊಮ್ಮಳಗೆ ಇಷ್ಟ್ಯಾಕ್ ಮನಸ್ಸು ಚೇಂಜ್ ಮಾಡಿದಿ? ಅಲ್ಲ, ಈ ಹಳ್ಳಿ ಬಿಟ್ಟು ಸಿಟ್ಯಾಗ ಇರವ?
ಹಳ್ಳಿ ಒಳಗೆ ಇರ್ಬೇಕಂದ್ರ ಬಾಳೆ ಮಾಡಕ ಬಿಡೋಲ್ಲ. ನನ್ನ ಹೆಂಡತಿ ದಿನದಾಗದಾಳ, ನಾನು ವಿಚಾರ ಮಾಡಬೇಕಲ್ಲ. ಅದಕ್ಕೆ ಸಿಟ್ಯಾಗ ಮನಿ ಮಾಡಿದೇವು ಅಂದ್ರೆ ನನಗೂ ಅಲ್ಲಿ ಗಾಡಿ ದುಡಿತಾವು, ಆಕಿನೂ ಅಲ್ಲಿ ಆರಾಮ್ ಇರ್ತಾಳ. ಊರವ್ರ ಕಿರಿಕಿರಿಲ್ಲ, ಯಾರ ಕಿರಿಕಿರಿನೂ ಇರೋದಿಲ್ಲ.
ಅಲ್ಲ, ನೀ ಸಿಟ್ಯಾಗ ಮನಿ ಮಾಡುದು ನನಗ್ಯಾಕ್ ಬಂದ್ ಹೇಳಾಕತ್ತಿ?
ಊರಾಗ ಅತಿ ಹೆಚ್ಚು ಕಾಡ್ದವ್ರು ಅಂದ್ರ ನೀವ. ನಿಮ್ ಮುಂದೆ ಹೇಳಾರ ಮತ್ತೆ ಯಾರ ಮುಂದೆ ಹೇಳ್ಬೇಕು? ಏನು ಮುಂದೆ ನಿಮಗ ಕಣ್ಣಿ ಕಣ್ಣು ಹತ್ಲಾಕಿಲ್ಲ.
ಇಷ್ಟ್ ದಿನ ರಗಡ್ ಕಾಡಿರಿ, ಅದ್ಯಾವ್ದು ಮನಸ್ನಾಗಿಲ್ಲ. ಇನ್ ಮುಂದಾರ ನನಗ ನನ್ ಗಂಡಗ ಬಾಳೆ ಮಾಡಕ್ ಕೊಡ್ರಿ.
ಈ ಲೋಕನ ಬಿಟ್ಟು ಹೋದ್ರು ನಿಮ್ಮ ಮೇಲೆ ಒಂದು ಕಣ್ಣು ಇಟ್ಟೇ ಇಟ್ಟಿರ್ತೀನಿ.
ಇಷ್ಟು ದಿನ ದೊಡ್ಡವರು ನಿಮ್ಮ ಮನಸ್ಸಿನಾಗ ಏನು ಸಿಟ್ಟಿತ್ತು ಯಾರು ಗೊತ್ತು, ಕಾಡೇ ಕಾಡಿದ್ರಿ. ಆದರೂ ದೊಡ್ಡವ್ರು ಇವತ್ತಲ್ಲ ನಾಳೆ ಬದಲಾಕಿರ ಅಂತೇಳಿ ನಾವು ಒಂದು ಮಾತು ನಿಮ್ಗೆ ಅನ್ಲಿಲ್ಲ. ಮನಸಾರೆ ಇಬ್ಬರು ಪ್ರೀತಿ ಮಾಡೀವಿ, ಮದುವೆನೂ ಆಗಿವಿ. ನಮ್ಮಿಬ್ಬರು ನಡ್ಬರ್ಕ ನಮ್ಮ ಮನೆ ಬೆಳಕಾಗಿ ಪಾಪ ಬರಾಕತೈತಿ. ಅದನ್ನು ಪ್ರೀತಿಯಿಂದ ಸಾಕಿ ನಾವಿಬ್ಬರು ಬದುಕ್ಬೇಕಂತ ಆಸೆ ಪಟ್ಟಿವಿ. ಅಲ್ಲಿ ಹೋದ ಮ್ಯಾಗು ಬೆನ್ನ ಹತ್ತಿ ಕಾಡಬೇಡ್ರೆ.
ಛೇ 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 ಛೇ, ಇರು ಇರು, ಆಗಿದ್ದಾತು ಹೋಗಿದ್ದೋತು, ಅದ್ನ್ಯಾಕಷ್ಟು ಮನಸ್ಸನ್ನ ಇಟ್ಕೊಂಡಿ ನೀನು?
ರೀ, ಇಲ್ಲಿದ್ರ ಅವರೇ ನಮಗ್ ಕಾಡೋದಿಲ್ಲ ಅಂತಾರಲ್ಲ, ಇಲ್ಲೇ ಇದ್ ಬಿಡೋಣಲ್ಲ.
ಬಾಯಾಗ ಬಣ್ಣ ಎದ್ಯಾಗ ಕತ್ರಿ ಇರೋರ ಹಿಂಗೆ ಮಾತಾಡೋರು. ತಲೆಗೆ ಕೆಟ್ಟೈತೇನ? ಅವ್ರ ಮಾತು ನಂಬಿ ಇಲ್ಲೇ ಇರ್ತಾನೆ ಆಕತಿಲ್ಲ. ನಿನ್ನ ಸಲುವಾಗಿ ನಿನ್ನ ಸಲುವಾಗಿ ಮನಿ ಬಾಡಿಗೆ ಮಾಡಾಕತ್ತೀನಿ. ವಿಚಾರ ಮಾಡ್ಲಾರ ಸುಮ್ಮ ಅಲ್ಲೇ ಸಿಟಿನ ಸೇರೋನು.
ಸುಮ್ ಕುಂದ್ರಿ, ಅವ್ರಿಗೆಲ್ಲ ಹಂಗ ಮಾತಾಡ್ಬೇಡ್ರಿ, ಏನ್ರ ತಿಳ್ಕೊಂಗಿದ್ದಾರ.
ಛೇ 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 ಛೇ, ನಾ ಏನ್ ತಿಳ್ಕೊಳ್ಳಿ? ನಾ ಏನು ತಿಳ್ಕೊಂಡಿದಿಲ್ ಬಿಡವ.
ದೊಡ್ಡ ಮನಸ್ಸಿನವರು ಏನೂ ತಿಳ್ಕೊಳ್ಳೋದಿಲ್ಲ. ಆದ್ರ ಒಳಗಿಂದೊಳಗ ಏನ್ರ ಸಂಚು ಹೊಡ್ರಿರ್ತಾರ. ಹೇಳಾಕ್ ಬಂದೀವ್ರಿ, ಹೇಳಿವ್ರಿ. ಇನ್ಯಾವತ್ತೂ ನಿಮ್ಮ ಕಣ್ಣಿಗೆ ನಾವು ಬೀಳೋದಿಲ್ಲ. ಸಂಕಟ ಆಗತ್ತಿರ್ಬೇಕಲ್ಲ, ಬರ್ತೀವ್ರಿ.
ನೀ ಏನ್ ಈ ದಾರಿ ಹೊಂಟಿಯಲ್ಲ, ಆ ದಾರಿ ಹುಡ್ಕೊಂಡ್ ನಾ ಬಂದ ಬರ್ತೀನಿ. ನಿನ್ನ ಅಷ್ಟು ಸುಲಭವಾಗಿ ಬಿಡ್ತೀನಿ ಅಂತ ತಿಳ್ಕೊಂಡೇನ? ಕರಿ ಕಟ್ ಕಾರ್ತೀನಿ ನಿನ್ನ.
ಮತ್ ಗಾಡಿ ತಗೊಂಡ್ ಹೊಂಟ್ರೇನ? ಮನ್ಯಾಗ ನಾ ಒಬ್ಬಾಕೆ ಇರ್ಬೇಕ್ರಿ, ಬ್ಯಾಸ್ರ ಆಕೇತ್ ನನ್ಗ ಇರಾಕ.
ಮತ್ತೆ ಚಲೋ ಮಾಡಿದಿ. ಮತ್ತ ನಿಮ್ಮ ಅಕ್ಕ ಮನ್ಯಾಗ ಒಬ್ಬಾಕನೇ ಇರ್ತಾಳ.
ಅಣ್ಣ
ಆಕಿ ಏನ್ ಬೇಕು ಏನ್ ಬೇಡ ತಂದು ಕೊಡದ್ ಬಾ. ಹಾ ಆಯ್ತಿಲ್ಲ?
ನನ್ಗ ಏನ್ ಬೇಕು ಬೇಡ ನಾನ ಹೋಗ್ ತಗೊಂಬರ್ತೇನೆ ಅಂಗಡಿ. ನಿಮ್ದ್ ಹೇಳಾತೇನ್ರಿ ನಾ.
ನಾ ಈಗ ಮೊದ್ಲೇ ಇರ್ಲಿ ಹಳ್ಳ್ಯಾಗಿಲ್ಲ, ಸಿಟ್ಯಾಗ ಅದೀನಿ. ಮುಂಜಾನೆ ಹೋದ್ರ ಸಂಜೆಗೆ ನಿನ್ ಕಣ್ ಮುಂದೆ ಇರ್ತೀನಿ. ಮೊದಲ ರಾತ್ರಿ ಒಂದಕ್ಕೆ ಬರ್ತಿದ್ನು, ಎರಡಕ್ಕೆ ಬರ್ತಿದ್ನು. ಅದಕ್ಕಿಂತ ಇದು ಚಲೋ ಅಲ್ಲೇನ?
ಹೋದ್ರ ಲಘು ಬರ್ರಿ, ಇಲ್ಲಿ ಯಾರು ನನ್ಗ ಪರಿಚಯ ಇಲ್ಲ.
ಪರಿಚಯ ಇಲ್ಲ ಅಂತ ಎದಕ್ಕಂತ ಅಕ್ಕ? ನಿನಗೇನ್ ಬೇಕು ಹೇಳಕ, ನಾ ತಂದ್ ಕೊಡ್ತೀನಿ. ಮಾಮ ಕಾಡ್ಬೇಡಕ.
ಸಾಕಲ್ಲ, ಏನ್ ಬೇಕಾದ್ರೆ ತಂದು ಕೊಡ್ತಾನ. ಅಲ್ಲ, ಯಾರು ಪರಿಚಯ ಇಲ್ಲ ಅಂತ ಹೇಳ್ತಿ. ಆಜು ಬಾಜು ಮನೆಯವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು ಅವ್ರ ಮನೆ ನೀವು ಅಕ್ಕಿ ನಮ್ಮ ಮನೆಗೆ ಅವ್ರು ಕರ್ಕೊಂಡ್ ಬರ್ತಿ. ಮತ್ತ ನೆವ ಏನಿದೆ?
ಮತ್ತೆ ನೀವ್ ಕಣ್ ಮುಂದ್ ಇರ್ಬೇಕಂದ್ರ ಏನ್ರ ಒಂದ್ ನೆವ ಮಾಡಬೇಕಲ್ಲ.
ಮಾಮ ಹಿಂಗ್ ನೋಡಿ ಅಕ್ಕ ಗಲೋ ಮಾಡಿ ಬಾ ಸಾಕಿನ್ನ ಬಾಡಿಗೆ ಹೋಗ್ ಬಾ.
ಏನ್ ಹೇಳಾಕತ್ತಿ ನಿನಗ? ಅವ್ರ ಎಲ್ಲಿ ಹೋಗ್ತಾರ, ಯಾವ ಏರಿಯಾದಾಗ ಇರ್ತಾರ, ಏನು ಎಂತು ಅಂತೇಳಿ ನೀ ಸುದ್ದಿ ತಗೊಂಡ ಬರ್ಬೇಕ್ ನೀನ.
ನಾನು ಅವನ ಜೊತೆ ಡ್ರೈವಿಂಗ್ ಮಾಡವ, ಇದನ್ನೆಲ್ಲ ಹೇಳೋದು ತಪ್ಪಾಕತ್ರಿ.
ಏಯ್, ನಿನಗೇನ್ ಹೇಳಾಕತ್ತಿ ನಾನು? ಅವ ಎಲ್ಲಿ ಬಾಡಿಗೆ ಮನಿ ಮಾಡ್ತಾನಲ್ಲ ಅಷ್ಟ್ ಬಂದ್ ಹೇಳಾಕತ್ತೀನಿ.
ಅವ ಮನಿ ಎಲ್ಲಿ ಯಾಕೆ ಮಾಡ್ಲಕ್ಕ ಅದನ್ನ ತಗೊಂಡ್ ನೀವೇ ಮಾಡೋರು.
ನಾ ಏನು ಹೇಳಂಗಿಲ್ಲ, ನಾ ಏನ್ ಮಾಡ್ತೀನಿ ಅಂತೇಳಿ ಮಾಡ್ ತೋರಿಸ್ತೀನಿ, ನೀ ಬಂದ್ ಹೇಳ ಅಷ್ಟ.
ಆಯ್ತ್ರಿ.
ತಗೋರಿ.
ಊಟ ಮಾಡಿದೇನು?
ಇನ್ನ ಇಲ್ರಿ. ರೀ, ಮನಿಯೊಳಗ ಏನು ಸಂತಿ ಇಲ್ಲ, ತಗೊಂಬರೋಗ್ರಿ ಹೋಗಿ.
ಬರುವಾಗ ತೊಗೊಂಬರ್ತೀನಿ.
ಸರಿ ರೀ, ನೀರ್ ಕಾದಾವ್ರಿ, ಜಳಕ ಮಾಡಿ ಹೊರಗೆ ಹೋಗ್ರಿ.
ಮನಿ ಇಲ್ಲೇ ಮಾಡಿ ಏನೀಗ?
ಊರಾಗೂ ಕಿರಿಕಿರಿ ಹಾಕತ್ತು, ಮತ್ತು ಆಕಿನೂ ಮನ್ಯಾಗ ಒಬ್ಬೇಕನಂದ್ರೆ ಬ್ಯಾಸರ ಆಗೈತ. ಬಾಡಿಗೆ ಹೋದ್ರೆ ಯಾವಾಗ ಹೋಗೋದಾಗತ್ತೋ ಬರೋದಾಗತ್ತೋ ಗೊತ್ತಾಗೋದಿಲ್ಲ. ಅದಕ್ಕೆ ತಿಂಗಳಾತ್ ಇಲ್ಲೇ ಮನಿ ಮಾಡೀನಿ.
ಅಲ್ಲೇ ಹಳ್ಳ್ಯಾಗ ಇರ್ಬೇಕಿಲ್ಲ, ಸಿಟ್ಯಾಗ ಬಾಡಿಗೆ ತುಟ್ಟ ಆಕತಿ, ಭಾಳ ಅವಜ್ ಆಕತಿ ನೋಡು.
ಇರ್ಲ, ಹೆಂಡತಿಗಿಂತ ಹೆಚ್ಚಿಗೆ ಏನಲ್ಲ. ಆಕಿನೂ ಒಬ್ಬೇಕನೆ ಮನ್ಯಾಗ ಏನಂತಿರ್ಬೇಕು. ಇಲ್ಲಿ ಸಿಟ್ಯಾಗಾದ್ರೆ ಸಂಜೆಕ್ರ ಮನೆಗೆ ಬರ್ತೀವಿ, ಹಳ್ಳ್ಯಾಗಾದ್ರೆ ಮತ್ತೆ ರಾತ್ರಿ ಆತು ಲೇಟ್ ಆತತಿ ಇಲ್ಲೇ ಇರ್ಬೇಕಾಗತ್ತೆ.
ಚಲೋ ಆಯ್ತಲ್ಲ ಹಂಗಾರ. ಎಲ್ಲಿ ಹೋಗಿಲ್ಲ ಬಾಡಿಗೆ ಇವತ್ತ?
ಬಂದಿತ್ತು ಬೇರೆ ಗಾಡಿ ಕೊಟ್ಟು ಕಳ್ಸೀನಿ, ಯಾಕಂದ್ರೆ ಆಕಿನ ದವಾಖಾನೆ ಕರ್ಕೊಂಡು ಹೋಗ್ಬೇಕು, ಅದಕ್ಕಾಗಿ. ಬಾ ಒಳಗೆ.
ಇರ್ಲಿ ಬಿಡು, ಇನ್ನೊಮ್ಮೆ ಬರ್ತೇನೆ.
ಮನೆಗೂ ಬರಾಕ್ ಒಲ್ಲೆಂತಿ, ಬಾ ಹೊರಗಡೆ ಚಾ ಕುಡ್ರು.
ನಡಿ.
ಯಾರ ಗಾಡಿ ಮಗದ ಈಗ? ಹೌದಲ್ಲ? ಹಾಂ ಹಾಂ ಹಾಂ.
ಹಾ, ಎಲ್ ಮಾಡ್ಯಾರಂತ ಮನಿ?
ಬಿಜಾಪುರದಾಗ ಸಾಯಿ ಪಾರ್ಕ್ ಐತ್ಲ, ಅಲ್ಲಿ ಮಾಡ್ಯಾರ ಮನಿ.
ಅಲ್ಲೋಗಿ ಮನಿ ಮಾಡಿದ್ನಂತ, ಇನ್ ಮುಂದ ನೆಮ್ಮದಿಯಿಂದ ಇರ್ತಾರಂತ.
ಈಗಂತರೂ ಆರಾಮ್ ಅದಾರ್ರಿ. ಮನೆಗೆ ಕರ್ಕೊಂಡ್ ಹೋಗಿದ್ದೆ ನನ್ನ.
ಈಗಂತೂ ಅಲ್ಲಿ ಮನಿ ಮಾಡ್ಯಾರ. ಅಂದಂಗ ಆಜು ಬಾಜು ಮನಿಯವರು ಹೆಂಗದಾರ?
ಅದು ನನಗೆ ಏನು ಗೊತ್ತಿಲ್ರಿ, ಮನಿ ಇಂತಲ್ಲ ಮಾಡ್ಯಾನ್ರಿ.
ಏನ ಅಂದಲ್ ನೀನ? ಬಿಜಾಪುರದಾಗ ಸಾಯಿ ಪಾರ್ಕ್ ಅಲ್ಲ?
ನಿಮ್ ಸವಾಸ ಬ್ಯಾಡ ಅಂತೇಳಿ ಬಿಟ್ಟು ಬಂದೀವಿ, ಇಲ್ಯಾಕ್ ಬಂದ್ರಿ?
ಏನ್ ಸ್ವಂತ ಮನಿ ಕಟ್ಟಿ ಸ್ವಂತ ಮನಿ ಇರೋಗಿತ್ಲೆ ಮಾತಾಡಕತ್ತಿಯಲ್ಲ?
ಬಾಡಿಗೆ ಮನಿ ಇದ್ರೂನು ಗಂಡನ ಮನಿ ಅನ್ನೋ ಖುಷಿ ಐತ್ ನನಗ್.
ಹುಚ್ಚಿ ಹುಚ್ಚಿ, ನೀ ಮನಸ್ಸು ಮಾಡಿದ್ದಿ ಅಂತಂದ್ರ ನಿನ್ನ ಹೆಸರಲ್ಲೇ ಇಂತ ಹತ್ತು ಮನಿ ಇರ್ತಿದ್ದು.
ನನ್ನ ಹುಡುಗನ ಸಂಬಂಧ ಅಪ್ಪನ ಆಸ್ತಿನೇ ಬಿಟ್ಟು ಬಂದೀನಿ ನಾನು. ನಿಮ್ಮ ಆಸ್ತಿ ಮೇಲೆ ಆಸೆ ಪಡ್ತೀನೇನ್ರಿ?
ಹಾ ಹಾ ಸಾಕ್ ಸಾಕ್. ಅಲ್ಲ, ಮನಿತನ ಬಂದಿನಿ, ಮನಿ ಬಾಗಿಲಿಗೆ ಬಂದಿನಿ, ಒಳಗ್ ಕರಿಬೇಕಂತ ಅನ್ನೋದು ಸಂಸ್ಕಾರ ಅನ್ನೋದಿಲ್ಲ ನಿನಗ?
ಮನ್ಯಾಗ ಯಾರು ಇಲ್ರಿ, ನನ್ನ ಗಂಡ ಬಂದಾಗ ಬರ್ರಿ.
ಲಕ್ಷ್ಮಿ, ನೀನು ಪದ್ಮಿನಿ ಅವ್ರ ಮನಿ ಕಡೆ ಅದಿಲ್ಲ?
ಹಾ ರೀ.
ಹ್ಮ್, ಪದ್ಮಿನಿ ಅವ್ರಪ್ಪ ಏನೋ ಸ್ವೀಟ್ ಮಾಡ್ಯಾರಂತ, ಕೊಡ್ತೀಯ ಆಕಿಗೆ?
ಹೌದಾ, ಆಯ್ತು ತಗೊಳ್ರಿ, ಕೊಡ್ತೀನಿ.
ಹಾ ಹಾ, ನಾನ್ ಕೊಟ್ನಿ ಅಂತ ಹೇಳಕ್ ಹೋಗ್ಬೇಡ್ರಿ, ಬೇಜಾರಾಗ್ತಾಳ. ಅವ್ರ ಅಪ್ಪನ ಕೊಟ್ಟನ ಅಂತ ಹೇಳ್ರಿ.
ಯಾರ್ ಕೊಟ್ರೇನ್ರಿ, ತವ್ರ ಮನಿದಲ್ಲ, ಖುಷಿಯಿಂದ ತಿಂತಾಳ.
ಮತ್ತೆ ಇದನ್ನ ನೀನ ಹೋಗ್ ಕೊಡ್ಬೇಕಾ, ಆಕಿನ ಕೈಯಾಗ ಕೊಡ್ಬೇಕ?
ಸರಿ ರೀ, ಆಯ್ತು.
ಸರಿ ಅವ್ವ.
ಕರೇನು ನಮ್ಮಪ್ಪ ಕೊಟ್ ಕಳ್ಸಾನ?
ಖರೇಗೂ ನಿಮ್ಮ ಅಪ್ಪಾರ ಕೊಟ್ ಕಳ್ಸಾರ, ಅವ್ರಿಗ್ ಬರಾಕ ಆಗಂಗಿಲ್ಲ ಅಂತ ಹೇಳಿ ನನ್ ಕೈಯಾಗ ಕೊಟ್ ಕಳ್ಸಾರ.
ನಂಗೆ ಏನೇ ಇದ್ರೂನು ನಮ್ಮಪ್ಪ ತಗೊಂಬಂದ್ ಕೊಡ್ತಿದ್ದ, ನೀ ಸುಳ್ಳು ಹೇಳಾತಿ.
ನಾ ಯಾಕ್ ಸುಳ್ಳು ಹೇಳಿ? ನೀ ಪ್ರೆಗ್ನೆಂಟ್ ಅದಿಯಲ್ಲ, ಅದ್ಕ ನಿಮ್ಮ ಅಪ್ಪ ನಿನ್ಗೆ ಏನಾರ ಸಿಹಿ ಕೊಟ್ ಕಳ್ಸಿರ್ಬೇಕ್ ನೋಡು.
ಹಾ, ನಮ್ಮಪ್ಪ ನನ್ನ ಮೇಲೆ ಭಾಳ ಜೀವ ಅದಾನ.
ಇದ್ ತಗೋ, ತವ್ರ ಮನಿ ಸಿಹಿ, ಹೊಟ್ಟೆ ತುಂಬಾ ತಿನ್ನು. ತಗೋ. ಸರಿ, ನಾ ಇನ್ ಬರ್ಲಿ?
Thanks ತಂದು ಕೊಟ್ಟಿದ್ದಕ್ಕ. ಹ್ಮ್, ಹೋಗಿ ಬಾ.
ಹುಷಾರ್ ನೋಡು.
ಹ್ಮ್. ಅವರು ಬರ್ಲಿ, ಅವರು ನಾನು ಕೂಡಿ ಇಬ್ರು ಕೂಡಿ ತಿಂತೇವೆ.
ಪದ್ದು, ಊಟಕ್ಕೆ ಏನ್ ಮಾಡಿಲ್ಲ?
ಹಾ, ಮಾಡಾಕತ್ತೇನ್ರಿ. ಆ, ನಮ್ಮಪ್ಪ ಸ್ವೀಟ್ ಕೊಟ್ ಕಳ್ಸನ್ರಿ, ತಿಂತೀರಿ?
ಮಾವ ಸ್ವೀಟ್ ಕೊಡ್ ಕಳ್ಸ್ಯಾನ? ಯಾವಾಗ ಬಂದಿದ್ದ?
ನಮ್ಮಪ್ಪಾಗ ಬರಾಕ್ ಆಗ್ಲಿಲ್ರಿ, ಬಾಜು ಮನಿ ಅಕ್ಕನ ಕೈಯಾಗ ಕೊಟ್ ಕಳ್ಸ್ಯಾರ.
ಹೌದಾ? ಏ ನಾನ್ ಸ್ವೀಟ್ ವಾಲಿಪ್ಪ, ನಿತಿನ ನಂಗೆ ಊಟಕ್ಕೆ ಕೊಡು.
ನಾ ತಿನ್ನೋಂಗಾಗಿದ್ರ ಅವಾಗ ತಿಂತಿದ್ದೆ, ನೀವ್ ಬರೋ ದಾರಿ ಕಾಯ್ಕೊಂತ ಕುಂತೇನಿ. ಹಂಗ್ಯಾಕ್ರಿ ನೀವು?
ಅದಕ್ಕೆ ಯಾಕೆ ಮುಖ ಹಂಗೆ ಮಾಡ್ತಿ? ಸ್ವೀಟ್ ತಿನ್ಬೇಕಲ್ಲ, ತಿಂತೀನಿ ತಡಿ. ನಿಮ್ಮಪ್ಪ ಬಂದು ಕೊಡವಲ್ಲ, ಬಾಜು ಮನೆಯವ್ರ ಕೈ ಕೊಟ್ಟು ಕಳ್ಸಿಟ್ಟ ಬ್ಯಾಸರ ಅದ ನಿಮ್ಮಪ್ಪ ಮತ್ತೆ.
ಏನೋ ಕೆಲ್ಸ ಇದ್ದಿರ್ಬೇಕ, ಅವ್ರ ಕೈಯಾಗ ಕೊಟ್ ಕಳ್ಸಾರ. ಇಷ್ಟ್ರ ಕೊಟ್ ಕಳ್ಸಾನಲ್ಲ, ಖುಷಿ ಪಡ್ರಿ.
ಹ್ಞೂ, ತವ್ರ ಮನೆ ಸಿಹಿ ಖುಷಿ ಬಿಡಾಕಿನಲ್ಲ. ತಿನ್ನೇನು?
ನಾ ಪೂಜೆ ಮಾಡ್ತಿಂತೀನಿ, ನೀವ್ ತಿನ್ರಿ. ನನಗೂ ಒಂದೆರಡು ಉಳಸ್ರಿ.
ನಿನಗಂದ್ರೆ ನಾ ಉಳ್ಸೋದಿಲ್ಲ, ನನ್ನ ಮಗ ಅಂದ್ರೆ ಉಳಿಸ್ತೀನಿ. ಹಾ, ಪೂಜೆ ಮಾಡು. ಲೇ ಬಾಯ್ಲೇ.
ಏನ್ರಿ?
ಕರೇನಾ ನಿಮ್ಮಪ್ಪ ಕೊಟ್ಟು ಕಳ್ಸ್ಯಾನ ಇದನ್ನ?
ನಾ ಯಾಕ್ ಸುಳ್ಳು ಹೇಳ್ರಿ? ಬಾಜು ಮನೆ ಅಕ್ಕನ ಕೈಯಾಗ ನಮ್ಮ ಅಪ್ಪನ ಕೊಟ್ ಕಳ್ಸಾನ. ಯಾಕ್ರಿ, ಏನಾಯ್ತ?
ಏನಿಲ್ಲ, ಪೂಜೆ ಮುಗಿಸ್, ಪೂಜೆ ಮುಗಿಸ್.
ರೀ.
ನಿಜವಾಗ್ಲೂ ಇದ್ರೊಳಗ್ ನಂದೇನು ತಪ್ಪಿಲ್ಲ. ಆ ಸೌಕಾರ್ತಿ ಹೇಳಿದ್ಲು, ನಾನ್ ತಂದ್ಕೊಟ್ಟೆ.
ಆ ಸೌಕಾರ್ತಿ ಏನಂತ ಹೇಳ್ಕೊಟ್ಲ?
ಪದ್ಮಿನಿ ಅವರಪ್ಪ ಸಿಹಿ ತಂದ್ಕೊಟ್ಟೆನಂದ್ರು, ಅದಕ್ಕ ಒಯ್ದ್ ಕೊಟ್ಟೆ.
ನೀ ಹೇಳಕತ್ತಿದ್ದ ಕರೆನಾ? ನೀ ಕೊಟ್ಟ ಸಿಹಿ ನಮ್ಮ ಮಾವು ಕೊಟ್ಟಿದ್ದಲ್ಲ, ಗೌಡ್ತಿನ ಕೊಟ್ಟಿದ್ದ?
ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ಆ ಡಬ್ಬಿನ ಆ ಸೌಕಾರ್ತಿನ ಕೊಟ್ಟಿದ್ದು.
ಇನ್ನ ಎಷ್ಟರ ಕಾಡ್ತೀನಿ ನಮಗೆ? ಹಾ, ನಾನು ನನ್ನ ಹೆಂಡತಿ ದೂರ ಹೋಗಿ ಬದುಕಾಕತ್ರ ಅಲ್ಲಿ ಬೆನ್ನ ಹತ್ತಿ ಬಂದಿಲ್ಲ. ಹಾ, ಏನು ತಿಳಿಯಲ್ಲ ಆ ಕೂಸಿನ ಸಾಯ್ಸಕ್ ನಿಂತಿ. ಇನ್ನ ಪುಣ್ಯಾಕ ದೇವ್ರ ಗಟ್ಟಿ ಜೀವ ಬದುಕುಳಿಸಿದ. ನಮ್ಮ ಸಾಯ ಹಿಡಿದ್ರೆ ನಿನಗೇನು ಬರ್ತೈತಿ?
ನನಗ್ ಬೇಕಾಗಿದ್ದು ಆ ಪದ್ಮಿನಿ, ಅದಕ್ಕ ನೀ ಬೆಳೆಯಾಕತ್ತಿ. ನಾ ಏನ್ ಮಾಡ್ಬೇಕಾ?
ಸಾವ್ಕಾರ್ತಿ, ಏನ್ ಆಗೋದಾಗೈತಿ ಹೋಗೋದೋಗೈತಿ. ಪದ್ಮಿನಿ ಈಗ ನನ್ನ ಹೆಂಡತಿ, ಆಕಿಗೆ ಏನ್ರ ಹೆಚ್ಕಮಾದ್ರ ನಾ ಯಾರನ್ನೂ ನೋಡೋದಿಲ್ಲ. ನಾ ನಿಮ್ಗೆ ಬಡವ ಇರ್ಬೋದು, ಆದ್ರ ಆಕಿ ನಾನು ನಂಬಿ ಬಂದಾಳ. ಆಕಿನ ಜೀವಕ್ಕೇನ ಹೆಚ್ಕೊಂಬಗಾಕ ನಾ ಬಿಡೋದಿಲ್ಲ.
ಇಟ್ಟು ಸತ್ತು ಸತ್ತು ಬದುಕಿದ್ರು ನಿನಗಿನ್ನೂ ಬುದ್ಧಿ ಬರವಲ್ದಲ್ಲ.
ನೀವೆಷ್ಟ ಕಾಡಿದ್ರು ಅದು ನಮಗ ಆ ದೇವ್ರ ರೂಪದಾಗ ಆಶೀರ್ವಾದಕ್ಕೆ ಬಂದ ಬರಾಕತೈತಿ. ನೀವೆಷ್ಟು ಕಾಡ್ತೀರಿ ಅಷ್ಟು ಗಂಡ ಹೆಂಡತಿ ನಾವು ಜೀವ ಆಗೇ ಇರ್ತೀವಿ. ಆದ್ರ ನಿಮ್ಮಿಂದ ನನ್ನ ಹೆಂಡತಿ ಒಂದು ಕೂದಲು ಕೊಂಕ ಹಾಕಕ್ ನಾ ಬಿಡೋದಿಲ್ಲ. ನೀವು ಎಷ್ಟ ತ್ರಾಸ ಎಷ್ಟ ಮೋಸ ಮಾಡಿದ್ರು ನನ್ನ ಹೆಂಡತಿ ನಾ ಬಿಟ್ಕೊಡೋದಿಲ್ಲ. ತರಕಿರ್ಲಿ,
ಈ ಜನದಾಗ ನೀವೇ ನಾ ಕೂಸಿನ ಮಾರಿ ನೋಡೋದಿಲ್ಲ, ನೋಡಾಕ ನಾ ಬಿಡುದೇ ಇಲ್ಲ.
<laughs> ಎಲ್ಲ ನೀವು ಅನ್ಕೊಂಡಂಗ ಆಕತ್ತೆ ತಿಳ್ಕೊಬೇಡ್ರಿ. ಒಳ್ಳೆಯವ್ರಿಗೆ ದೇವ್ರು ಒಳ್ಳೇದ ಮಾಡ್ತಾನೆ. ನನ್ನ ಹೆಂಡತಿ ಸರಿಗ್ ಹಾಡ್ದಾಳ.